ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ 8ನೇ ಅಧ್ಯಾಯದ 25ನೇ ಶ್ಲೋಕ ಹೇಳ್ಕೊಡ್ತೀನಿ, ಹೇಳ್ತೀರಲ್ವಾ? ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಷಣ್ಮಾಸಾ ದಕ್ಷಿಣಾಯನಂ
ಷಣ್ಮಾಸಾ ದಕ್ಷಿಣಾಯಣಂ
ತತ್ರ ಚಾಂದ್ರಮಸಂ ಜ್ಯೋತಿಃ
ತತ್ರ ಚಾಂದ್ರಮಸಂ ಜ್ಯೋತಿಃ
ಯೋಗಿ ಪ್ರಾಪ್ಯ ನಿವರ್ತತೆ.
ಯೋಗಿ ಪ್ರಾಪ್ಯ ನಿವರ್ತತೆ.
ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಷಣ್ಮಾಸಾ ದಕ್ಷಿಣಾಯನಂ
ಷಣ್ಮಾಸಾ ದಕ್ಷಿಣಾಯಣಂ
ತತ್ರ ಚಾಂದ್ರಮಸಂ ಜ್ಯೋತಿಃ
ತತ್ರ ಚಾಂದ್ರಮಸಂ ಜ್ಯೋತಿಃ
ಯೋಗಿ ಪ್ರಾಪ್ಯ ನಿವರ್ತತೆ.
ಯೋಗಿ ಪ್ರಾಪ್ಯ ನಿವರ್ತತೆ.
ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಧೂಮೋ ರಾತ್ರಿಸ್ತಥಾ ಕೃಷ್ಣಃ
ಷಣ್ಮಾಸಾ ದಕ್ಷಿಣಾಯನಂ
ಷಣ್ಮಾಸಾ ದಕ್ಷಿಣಾಯಣಂ
ತತ್ರ ಚಾಂದ್ರಮಸಂ ಜ್ಯೋತಿಃ
ತತ್ರ ಚಾಂದ್ರಮಸಂ ಜ್ಯೋತಿಃ
ಯೋಗಿ ಪ್ರಾಪ್ಯ ನಿವರ್ತತೆ.
ಯೋಗಿ ಪ್ರಾಪ್ಯ ನಿವರ್ತತೆ.
ಏನಿದರ್ಥ ಅಂದರೆ, ಧೂಮೋ ಅಂದರೆ ಹೊಗೆ, ಆಯಿತಾ? ಹೊಗೆ ಇರ್ತಕ್ಕಂಥದ್ದು, ರಾತ್ರಿ ಆಗಿರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಆಗಿರ್ತಕ್ಕಂಥದ್ದು, ಆಮೇಲೆ ದಕ್ಷಿಣಾಯನ, ಉತ್ತರಾಯಣ ಅಲ್ಲ, ದಕ್ಷಿಣಾಯನದ 6 ತಿಂಗಳು. ಇದರಲ್ಲಿ ಯಾರು ಹೋಗ್ತಾರೋ, ಯಾರು ದೇಹತ್ಯಾಗ ಮಾಡ್ತಾರೋ ಈ ಸಮಯದಲ್ಲಿ, ಅಂತಹ ಯೋಗಿ ಚಂದ್ರನ ಜ್ಯೋತಿಯನ್ನು ಸೇರಿ ವಾಪಸ್ ಬಂದ್ಬಿಡ್ತಾನೆ, ಅವನಿಗೆ ಮತ್ತೆ ಹುಟ್ಟುತ್ತಾನೆ ಅವನು ಅನ್ನೋದನ್ನು ಹೇಳುತ್ತೆ. ಏನರ್ಥ ಅಂತಂದರೆ, ದೇಹ ಪತನವಾದ ಮೇಲೆ, ಶರೀರ ಸುಟ್ಟ ಮೇಲೆ ಆ ಬೆಂಕಿಯೊಳಗಿನಿಂದ ಹೊಗೆ ಬರುತ್ತಲ್ಲ, ಆ ಹೊಗೆ, ಈರುಳು, ಕೃಷ್ಣ ಪಕ್ಷ ದಕ್ಷಿಣಾಯನದ ಮಾರ್ಗವಾಗಿ ಚಂದ್ರಲೋಕಕ್ಕೆ ಮುಟ್ಟಿ ತಾನು ಮಾಡಿದ ಪುಣ್ಯದ ಭೋಗಗಳನ್ನೆಲ್ಲ ಉಪಯೋಗಿಸಿ ಅನುಭವಿಸಿ ಆನಂತರ ಭೂಲೋಕದಲ್ಲಿ ಜನ್ಮ ತಾಳ್ತಾನೆ. ಮನುಷ್ಯ ಎಷ್ಟು ಹೋಮ ಹವನಗಳನ್ನು ಮಾಡ್ತಾ ಸತ್ಕಾರ್ಯಗಳನ್ನು ಮಾಡಿದ್ರೂ ಕೂಡ ಜ್ಞಾನಿಯಾಗಿರಲಿಲ್ಲ ಅಂದರೆ ಅವನು ಮತ್ತೆ ಮತ್ತೆ ಜನ್ಮ ಗ್ಯಾರಂಟಿ ಅನ್ನೋದನ್ನ ಹೇಳ್ತೀನಿ. ನೀನು ಪುಣ್ಯ ಕೆಲಸ ಮಾಡಿದ್ರೂ ನೀನು ಮತ್ತೆ ಬರ್ತೀಯ, ಪಾಪದ ಕೆಲಸ ಮಾಡಿದ್ರೂ ಮತ್ತೆ ಬರ್ತೀಯ. ಪುಣ್ಯದ ಉತ್ತರಾಯಣದಲ್ಲಿ ಹೋದರೂ ಹೇಗೆ ಆಗುತ್ತೆ ನೀನು? ಉತ್ತರಾಯಣದಲ್ಲಿ ಅಂದರೆ ಜ್ಞಾನಿಯಾಗಿರ್ತಕ್ಕಂಥವನು ಉತ್ತರಾಯಣದಲ್ಲಿ ಅವನು ಬ್ರಹ್ಮಲೋಕವನ್ನು ಪಡೆದುಕೊಂಡು ಬಿಡ್ತಾನೆ. ಆದರೆ ಹೋಗಿ ದೇಹವನ್ನು ತ್ಯಾಗ ಮಾಡಿ ಅಂದರೆ ಆ ಉತ್ತರಾಯಣದ ದೇವತೆಗಳು ಅವನನ್ನು ಕರ್ಕೊಂಡು ಹೋಗ್ತಾರೆ. ಅದೇ ದಕ್ಷಿಣಾಯನದಲ್ಲಿ ಏನಾಗುತ್ತೆ, ಚಂದ್ರಲೋಕಕ್ಕೆ ಹೋಗಿ ಅವನ ಪುಣ್ಯ ಎಲ್ಲ ಮುಗಿದ್ಮೇಲೆ ವಾಪಸ್ ಭೂಮಿಯಲ್ಲಿ ಅವನು ಪುನರ್ಜನ್ಮವನ್ನು ಉಂಟಾಗ್ಬಿಡತ್ತೆ ಅಂತ.
ಈ ಶ್ಲೋಕವನ್ನು ಹೇಳ್ಕೊಳ್ತಾ ಇದ್ದರೆ ನಿಮಗೆ ವಾಸ್ತವತೆ ಏನು, ಏನು ಪ್ರಪಂಚ ಅನ್ನೋದು ಅರ್ಥ ಆಗುತ್ತೆ ಮನುಷ್ಯನಿಗೆ. ಅಂದರೆ ನಾವು ಏನು ಹೇಗೆ ಇರಬೇಕು ಅಂತಕ್ಕಂಥದ್ದು. ಅಂತಂದರೆ ನಾವು ಬರೀ ಒಳ್ಳೆ ಕೆಲಸ ಮಾಡಿಕೊಂಡಿದ್ರೂ ಸಾಲದು, ಕೆಟ್ಟ ಕೆಲಸ ಮಾಡಿದ್ರೂ ಸರಿ ಇಲ್ಲ. ನಾವು ಆತ್ಮೋನ್ನತಿಗಾಗಿ, ಅಂದರೆ ನಮ್ಮ ಜೀವನದ ಉದ್ಧಾರಕ್ಕಾಗಿ, ಜೀವನದ ಧ್ಯೇಯವೇ ಮೋಕ್ಷವನ್ನು ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಅನ್ನೋ ಒಂದು ವಿಷಯ ಈ ಒಂದು ಪಠಣದಿಂದ ನಮಗೆ ತಿಳಿದು ಬರುತ್ತೆ. ಯೋಗಿಯಾಗಿರ್ತಕ್ಕಂಥವನು ಈ ರಹಸ್ಯವನ್ನು ಚೆನ್ನಾಗಿ ತಿಳಿದುಕೊಂಡು ವೇದಾಧ್ಯಯನವನ್ನು ಮಾಡಿ, ಯಜ್ಞವನ್ನು ಮಾಡಿ, ತಪಸ್ಸನ್ನು ಮಾಡಿ, ದಾನಾದಿಗಳನ್ನು ಮಾಡೋದ್ರಿಂದ ಯಾರ ಪುಣ್ಯ ಫಲಗಳನ್ನು ಹೇಳಲಾಗಿದೆಯೋ ಅವುಗಳೆಲ್ಲ ನಿಸ್ಸಂದೇಹವಾಗಿ ಉಲ್ಲಂಘಿಸಿಬಿಡ್ತಾನೆ. ಅವನವನು ಬ್ರಹ್ಮಲೋಕವನ್ನು ಪಡೆದುಕೊಂಡು ಬಿಡ್ತಾನೆ. ಅರ್ಥ ಆಯ್ತಾ? ಹಾಗಾಗಿ ಪುಣ್ಯ ಆಗಲಿ ಪಾಪ ಆಗಲಿ ಯಾವುದೂ ಅಂಟ್ಕೊಳ್ಳಲ್ಲ ಆ ಯೋಗಿಯಾಗಿರ್ತಕ್ಕಂಥವನಿಗೆ, ಅವನು ಬ್ರಹ್ಮಲೋಕವನ್ನು ಪಡೆದುಕೊಳ್ತಾನೆ ಅಂತ ಹೇಳ್ತಾ ಬ್ರಹ್ಮವಿದ್ಯಾ ಯೋಗ ಅಂತಕ್ಕಂತಹ ಅಷ್ಟಮೋಧ್ಯಾಯ ಸಮಾಪ್ತವಾಗುತ್ತೆ. ಮಕ್ಕಳ, ಇದನ್ನು ಒಟ್ಟಿಗೆ ಹೇಳ್ಬಿಡೋಣ ಒಂದ್ಸಲಿ. ಧೂಮೋ ರಾತ್ರಿಸ್ತಥಾ ಕೃಷ್ಣಃ ಷಣ್ಮಾಸ ದಕ್ಷಿಣಾಯನಂ ತತ್ರ ಚಾಂದ್ರಮಸಂ ಜ್ಯೋತಿಃ ಯೋಗಿ ಪ್ರಾಪ್ಯ ನಿವರ್ತತೆ.
ಧೂಮೋ ರಾತ್ರಿಸ್ತಥಾ ಕೃಷ್ಣಃ ಷಣ್ಮಾಸಾ ದಕ್ಷಿಣಾಯಣಂ ತತ್ರ ಚಾಂದ್ರಮಸಂ ಜ್ಯೋತಿಃ ಯೋಗೀ ಪ್ರಾಪ್ಯ ನಿವರ್ತತೆ.
ಶುಭಮಸ್ತು.